ಗೇಟ್ಗಳು ತುಕ್ಕು ಹಿಡಿದಿವೆ. ಮೇಲೆತ್ತೋಕ್ಕೂ ಆಗ್ತಿಲ್ಲ, ಕೆಳಗೆ ಇಳಿಸೋಕೂ ಆಗ್ತಿಲ್ಲ. ಡ್ಯಾಂ ತುಂಬಿದ್ರೆ ನೀರು ಹೊರಬಿಡೋಕ್ಕೂ ಆಗ್ತಿಲ್ಲ. ಇದು ತುಂಗಭದ್ರಾ ಡ್ಯಾಂನ ದುಸ್ಥಿತಿ. ತುಂಗಭದ್ರಾ ಜಲಾಶಯದ ಏಳು ಗೇಟ್ಗಳು ಬೆಂಡ್. ಟಿಬಿ ಡ್ಯಾಂ ನಂಬಿದ್ದ ನಾಲ್ಕು ಜಿಲ್ಲೆಗಳ ರೈತರಿಗೆ ಆತಂಕ. ಇದು ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿಯ ತುಂಗಭದ್ರಾ ಜಲಾಶಯ. ನಾಲ್ಕು ಜಿಲ್ಲೆಗಳ ರೈತರಿಗೆ ಜೀವನಾಡಿ. ಕೊಪ್ಪಳ, ಬಳ್ಳಾರಿ, ರಾಯಚೂರು ಹಾಗೂ ವಿಜಯನಗರ ಜಿಲ್ಲೆಗಳ ರೈತರು ಈ ಜಲಾಶಯವನ್ನ ನಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಕಳೆದ ವರ್ಷವಷ್ಟೇ ಡ್ಯಾಂನ ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಕೊಚ್ಚಿ ಹೋಗಿ ಅಪಾರ ಪ್ರಮಾಣದ ನೀರು ಪೋಲಾಗಿತ್ತು. ಆದ್ರೀಗ ಡ್ಯಾಂನ ಏಳು ಗೇಟ್ಗಳು ಬೆಂಡಾಗಿರೋದು ರೈತರಲ್ಲಿ ಆತಂಕ ಮೂಡಿಸಿದೆ.
ಒಟ್ಟು ಜಲಾಶಯದ ಗೇಟ್ ನಂಬರ್ ನಾಲ್ಕು ಸಹಿತ ಏಳು ಗೇಟ್ಗಳು ಈಗ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಅವು ಮೇಲೆತ್ತಕ್ಕೆ ಸಾಧ್ಯವಾಗ್ತಿಲ್ಲ.
ಟಿಬಿ ಡ್ಯಾಂನ ಏಳು ಗೇಟ್ಗಳು.